ನಾಮಫಲಕ ಹೋರಾಟದಲ್ಲಿ ನಾಮಫಲಕನ ಇವತ್ತು ನಾವು ಕರ್ನಾಟಕದಲ್ಲಿ ಅದರಲ್ಲೂ ಹೆಚ್ಚಾಗಿ ಬೇರೆ ಭಾಷಿಕರಿರುವಂತ ಜಾಗದಲ್ಲಿ ನಾವು ಕನ್ನಡ ಕನ್ನಡ ಓದ್ತಾ ಇದೀನಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣಭೂತರಾಗಿರುವಂತ ವೇದಿಕೆ ಎಲ್ಲಾ ಪದಾಧಿಕಾರಿಗಳು ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇನ್ನೊಂದು ಎಲ್ಲರೂ ಕೂಡ ವಿಶೇಷವಾಗಿ ಗಮನಿಸಬೇಕು, ವೇದಿಕೆಯಲ್ಲಿ ಕೇವಲ ನಾರಾಯಣಗೌಡರು ಒಬ್ಬರೇ ನಾಯಕರಲ್ಲ, ವೇದಿಕೆಗೆ ಇಪ್ಪತ್ತಾರು ವರ್ಷ ವಯಸ್ಸಾಗಿರುವಂತೆ ನಿಮ್ಮಲ್ಲಿ ಒಬ್ಬ ಹುಡುಗ ಸಂತೋಷ ಅಂತ ಇಪ್ಪತ್ತಾರು ವರ್ಷ ಹುಡುಗ ಇದ್ದಾನೆ, ಆತನು ಕೂಡ ನಾಯಕ. ನಾನು ಆತನ ಹಿಂಬಾಲಕ. ಯಾಕಂದ್ರೆ ಕನ್ನಡದಂತ ವಿಚಾರ ಬಂದಾಗ ಆತರ ಹೇಳುವಂತ ಇಲ್ಲೆಲ್ಲ ಇರ್ಬೋದು ಹುಡುಗ ಮಾತಾಡುವಂತ ರೀತಿನ ನಾನು ಅನುಸರಿಸಿದೀನಿ. ಇದೆಲ್ಲದಕ್ಕೂ ಕೂಡ ಮೊದಲಿಗೆ ನಾನು ವೇದಿಕೆಗೆ ಅಭಿನಂದಿಸ್ತೀನಿ ಸರ್. ಇನ್ನ ಸಂವಾದ ವಿಷಯಕ್ಕೆ ಬರೋದಾದ್ರೆ, ಮೊನ್ನೆ ಒಂದು ಕಾರ್ಯಕ್ರಮ ಮುಗಿಸಿ, ಎಚ್ ಎಸ್ ವಿ ಅವ್ರ ಕಾರ್ಯಕ್ರಮ ಮುಗಿಸಿ ನಾನು ಹಂಪನ ನಾಗರಾಜ್ ಅವ್ರನ್ನ ನಾನು ಕಾರಲ್ಲಿ ಕರ್ಕೊಂಡು ಹೋಗ್ತಾ ಹಂಪನ ನಾಗರಾಜ್ ಅವ್ರು ಕೇಳ್ತಾರೆ, ಅನಿಲ್ ಅವರೇ, ಈ ರಾಜ್ಯದಲ್ಲಿ ನಮ್ಮ ತೆರಿಗೆ ದುಡ್ಡನ್ನ ನಾವು ಇಷ್ಟೆಲ್ಲ ಕಟ್ತಾ ಇದ್ವಲ್ಲ, ನಾವು ಬರ್ತಾ ಇರೋದು ಬಿಡಿಗಾಸಲ್ವಾ, ಇದ್ರ ಬಗ್ಗೆ ಕಾನೂನಲ್ಲಿ ಅವಕಾಶ ಇದೆಯಾ, ವಕೀಲರಾಗಿ ನೀವ್ ಯಾವ ರೀತಿ ಮಾಡ್ತೀರಿ ಅಂತ ಹೇಳಿದಾಗ ನನ್ಗೊಂದ್ಸಲ ದಿಗ್ಭ್ರಮೆ ಆಗುತ್ತೆ. ಹೌದಲ್ವಾ, ಒಬ್ಬ ನಾಡಿನ ಸಾಹಿತಿ ಕೇಳುವಂತ ಪ್ರಶ್ನೆಗೆ ವಕೀಲ ನನ್ನ ಹತ್ರ ಉತ್ತರ ಇಲ್ಲ. ಯಾರೋ ಇವತ್ತೊಂದ್ ದಿನ ರಾಷ್ಟ್ರದಲ್ಲಿ ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳನ್ನ ಪಡ್ಕೊಳ್ಳೋದಕ್ಕೋಸ್ಕರ ಕೇಂದ್ರದ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಆಗಿರ್ಬೋದು, ಜ್ಞಾನಪೀಠ ಪ್ರಶಸ್ತಿಯಾಗಿ ಪ್ರಶಸ್ತಿ ಪಡ್ಕೊಳ್ಳೋದಕ್ಕೋಸ್ಕರ ನಮ್ಮ ಕನ್ನಡನೇ ಸಂಸ್ಕೃತದ ಹುಟ್ಟಿರೋದು ಅಂತ ಹೇಳ್ತಾರಲ್ಲ, ಅಂತವ್ರಿಗೆ ಮೊದಲಿಗೆ ನಾವು ಧಿಕ್ಕಾರ ಕೊಡ್ಬೇಕು. ಕನ್ನಡಕ್ಕೆ ಗೌರವ ಕೊಡದೆ ಎಷ್ಟೇ ದೊಡ್ಡ ವ್ಯಕ್ತಿ ಆದ್ರೂ ಕೂಡ ಅವ್ರನ್ನ ನಾವು ಅಮಾನ್ಯ ರೀತಿಯಲ್ಲಿ ತಿರಸ್ಕಾರ ಮಾಡ್ಬೇಕು ಅಂತ ಹೇಳ್ತಾ, ಎರಡನೇದು ನನ್ನ ಒಂದು ವಿಚಾರ ಸರ್, ಕನ್ನಡದ ನಾಡು ನುಡಿ ವಿಚಾರ ಅಂತ ಬಂದಾಗ ನಾವೆಲ್ಲ ಏನ್ ಮಾಡ್ತೀರಿ, ಇತ್ತೀಚೆಗೆ ಒಂದು ಟ್ರೆಂಡ್ ಸ್ಟಾರ್ಟ್ ಆಗ್ಬಿಡುತ್ತೆ, ಕನ್ನಡನ ಬೈಯೋದು ಅಥವಾ ಯಾವ್ದನ್ನ ಸರ್ಕಾರನ ಓಲೈಕೆ ಮಾಡ್ಕೊಂಡು ಅಲ್ಲಿರುವಂತ ಅಕಾಡೆಮಿ ಅಧ್ಯಕ್ಷರು ಇಲ್ಲ ಇನ್ನೊಂದು ಯಾವ್ದನ್ನ ಸರ್ಕಾರದ ಬೂಟುಕಾರಕ್ಕೋಸ್ಕರ ಕನ್ನಡನ ತೇಜೋವಧೆ ಮಾಡುವಂತ ಹೀನಾಯ ಸಂಸ್ಕೃತಿ ಬೆಳೀತಾ ಇದೆ ಸರ್. ಅಂತ ಸಮಯದಲ್ಲಿ ಏನ್ ಮಾಡ್ಬೇಕು ಅಂದ್ರೆ ನಾವು ಸಿಕ್ಕ ಸಿಕ್ಕ ಠಾಣೆಗಳಲ್ಲಿ ಅವ್ರ ಮೇಲೆ ದೂರು ದಾಖಲಿಸ್ಬೇಕು, ನ್ಯಾಯಾಲಯಗಳಲ್ಲಿ ಅವ್ರ ಮೇಲೆ ನಾವು ದಾಖಲೆ ಹುಡುಕ್ಬೇಕು. ಆವಾಗ ಏನಾಗುತ್ತೆ, ಅವನು ಓ ಇಲ್ಲಿದ್ರೆ ನನ್ನ ಬದುಕ ಬಿಡಲ್ಲ ಅಂತ ಪಕ್ಕದ ರಾಜ್ಯಕ್ಕೆ ಹೋಗ್ತಾನೆ. ಆ ರೀತಿ ಮಾಡಿದಾಗ ಅಷ್ಟೇ ನಮ್ಮ ಕನ್ನಡದ ಬಗ್ಗೆ ತೇಜೋವಧೆ ಮಾಡೋದನ್ನ ನಿಲ್ಲಿಸ್ತಾರೆ ಸರ್. ಇಲ್ಲಾಂದ್ರೆ ಏನಾಗುತ್ತೆ, ಕನ್ನಡದಲ್ಲಿ ಇರುವಂತ ಅಕ್ಷರಗಳೇ ಗೊತ್ತಿರುವಂತ ವ್ಯಕ್ತಿ ಕನ್ನಡದ ಬಗ್ಗೆ ಮಾತಾಡುವಂತ ಸ್ಥಿತಿ ನಾವು ಇವತ್ತು ಕಂಡ್ಕೊಂಡಿದ್ವಿ. ನೀವೇ ಹೇಳ್ದಂಗೆ ಕನ್ನಡನ ನಾವು ಉಳಿಸಿ ಅಂತ ಕೇಳ್ಕೊಳ್ಳುವಂತ ಇದಾಗ್ತದೆ. ಕನ್ನಡ ಬೆಳೆದು ಬಿಟ್ಟಿದೆ. ನಾಲ್ಕನೇ ಶತಮಾನದಲ್ಲಿ ಕದಂಬ ರಾಜ್ಯದ ಮೊದಲನೇ ವಂಶ ನಮ್ಮ ಮಯೂರವರ್ಮವರಿಂದ ಹಿಡಿದು ಇವಾಗಿನ ನಾಲ್ವಡಿ ವಂಶದವರೆಗೂ ಕೂಡ ಕನ್ನಡ ಬೆಳೆದಿದೆ. ನಾವು ಉಳಿಸ್ಬೇಕು ಅಷ್ಟೇ. ದಯಮಾಡಿ ನಿಮ್ಮ ವೇದಿಕೆ ವತಿಯಿಂದ ಯಾವುದೇ ರೀತಿಯ ಕಾನೂನು ಘಟಕದ ನಾವು ನೀವು ಯಾವುದೇ ರೀತಿಯ ಕ್ವಾಟ್ಲೆಗಳು ಕೊಟ್ಟರೆ ಕೂಡ ಅದರಲ್ಲಿ ನಾವು ಮುಂಚೂಣಿಯಲ್ಲಿ ನಿಂತ್ಕೊಂಡು ನಮಗೆ ತಿಳಿದಿರುವಂತ ನ್ಯಾಯ ನ್ಯಾಯಾಲಯಗಳಲ್ಲಿ ಕೂಡ ನಾವು ದಾವೆ ಸಲ್ಲಿಸಕ್ಕೆ ನಿಮ್ ಜೊತೆ ನಿಂತ್ಕೊಳ್ತೀವಿ ಸರ್. ವಿಶೇಷವಾಗಿ ಈ ಒಂದರಲ್ಲಿ ನಮ್ಮ ಸೀನಿಯರ್ ವಕೀಲರು ಅವರ ಫೋನ್ ಟಾರ್ಚರು, ನ್ಯಾಯಾಲಯ ಮತ್ತೆ ಕಚೇರಿ ಅಲ್ದಾಟ, ಮನೇಲಿ ಹೆಂಡತಿ ಮತ್ತೆ ಜಂಜಾಟ ಎಲ್ಲಾನು ಮರೆತು ಒಂದು ಇಷ್ಟ ಇಷ್ಟೊತ್ತು ಕಿವಿಗೆ ಒಳ್ಳೆ ಊಟ ಕೊಡ್ಸಂತ ಈ ನಮ್ಮ ಗಾಯಕ ರಸ ಪ್ರವೀಣರಿಗೆ ಒಂದು ಜೋರಾದ ಚಪ್ಪಾಳೆ ಬರ್ಲೇಬೇಕು. ನಿಮ್ಗೆಲ್ಲರೂ ಕೂಡ ಮತ್ತೊಮ್ಮೆ ಈ ಒಂದು ನಮ್ಮನ್ನ ಇಲ್ಲಿಗೆ ಕರೆದು ನಿಮ್ ಜೊತೆ ಮಾತಾಡಿ ಮತ್ತಷ್ಟು ಕನ್ನಡದ ಅಭಿಮಾನಿ.
ಮತ್ತೆ ನಮ್ಮ ಅಸ್ಮಿತೆಯನ್ನು ಉಳಿಸ್ಕೊಳ್ಳೋಕೆ ನಮ್ಗೆ ಅವಕಾಶ ಕೊಡೋದಕ್ಕೆ ವಿಶೇಷವಾದ ಧನ್ಯವಾದಗಳು.